Hello, welcome back to my channel. ಟೊಮೊಟೊನೇ ಹಚ್ಚದೆ ಯಾವ ಥರ ಈಸಿ ಆ್ಯಂಡ್ ಟೇಸ್ಟಿಯಾಗಿ ಟೊಮೊಟೊ ಗೊಜ್ಜನ್ನ ಯಾವ ಥರ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ 8 ಟೊಮೊಟೊನ ನಾನು ತೊಗೊಂಡಿದ್ದೀನಿ, because ನಮ್ಮನೆ 7 ಜನ ಇರೋದ್ರಿಂದ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ನೀಟಾಗಿ ತೊಳೆದಿಟ್ಕೊಂಡು ಒಂದಾದಮೇಲೆ ಒಂದು ಈ ಥರ ಕ್ಲೀನಾಗಿ ತೊಳೆದಿಟ್ಕೊಬೇಕು. ನಂತರ ಅದಕ್ಕೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಖಾರದ ಪುಡಿ ಮತ್ತು ಮೆಣಸಿನ್ಕಾಯಿ ಇದನ್ನೆಲ್ಲ ತೆಗ್ದಿಟ್ಕೊಂಡಿರಬೇಕು. ಅದಾದಮೇಲೆ ನಾವು ಒನ್ ಬೈ ಒನ್ ಕಟ್ ಮಾಡ್ಕೊತಾ ಹೋಗ್ಬೇಕು. ಇವಾಗ ನಾವು ಟೊಮೊಟೊ, ಈರುಳ್ಳಿ ಎಲ್ಲ ಇಟ್ಕೊಂಡಿದ್ದೀವಿ ನೋಡ್ಕೊಳ್ಳಿ. ಈ ಥರ ಮೆಣಸಿನ್ಕಾಯಿ ಹಾಕಿದ್ರೆ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಒಂದು 4 ಮೆಣಸಿನ್ಕಾಯಿ ಹಾಕಿದ್ರೆ ಸಾಂಬಾರಿಗೆ ಆಗಲಿ ಗೊಜ್ಜಿಗೆ ಆಗಲಿ ಒಂದೆರಡು ಅಥವಾ ನಾಲ್ಕು ನಮ್ಮ ಟೇಸ್ಟ್ಗೆ ಎಷ್ಟಾಗುತ್ತೆ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ಜೊತೆಗೆ ನಾವು ಇಲ್ಲಿ ಸಾಂಬಾರು ಸೊಪ್ಪನ್ನ ಮಿಸ್ ಮಾಡಿದ್ದೀನಿ. ಸಾಂಬಾರು ಸೊಪ್ಪನ್ನು ಕೂಡ ಹಾಕ್ಕೊಬೇಕು. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರಬೇಕು ಅಂದರೆ ಸಾಂಬಾರು ಸೊಪ್ಪು ಇರಲೇಬೇಕು. ಸಾಂಬಾರು ಸೊಪ್ಪು ಇಲ್ಲ ಅಂತಂದರೆ ಯಾವ ಸಾಂಬಾರೇ ಆಗಲಿ ಯಾವ ಊಟನೇ ಆಗಲಿ ಟೇಸ್ಟ್ ಇರಲ್ಲ. ಸೊ ನಾವಿಲ್ಲಿ ಇವಾಗ ಟೊಮೊಟೊನ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಅನ್ಕೊತಾ ಇರ್ಬೋದು ಟೊಮೊಟೊನ ಕಟ್ ಮಾಡ್ದೇ ಗೊಜ್ಜು ಮಾಡೋದು ಅಂತ ಹಾಕಿದ್ದಾರೆ, ನೋಡಿದ್ರೆ ಇಲ್ಲಿ ಟೊಮೊಟೊ ಕಟ್ ಮಾಡ್ತಿದ್ದಾರಲ್ಲ ಅಂತ. ನಾನಿಲ್ಲಿ ಒಂದು ಟೊಮೊಟೊದಲ್ಲಿ ನಾಲ್ಕು ನಾಲ್ಕು ಪೀಸ್ ಮಾಡ್ಕೊತಾ ಇದ್ದೀನಿ, because ಮಿಕ್ಸಿಲಿ ಚೆನ್ನಾಗಿ ಗ್ರೈಂಡ್ ಆಗಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ದಪ್ಪ ದಪ್ಪ ಹಾಗೆ ಹಾಕಿಬಿಟ್ರೆ ನಿಮಗೆ ಗೊತ್ತಲ್ಲ. ಸೊ ನಾವು ಈ ಥರ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡ್ಕೊಬೇಕು. ದಪ್ಪ ದಪ್ಪ ಆಗಿ ಕಟ್ ಮಾಡಿಕೊಂಡು ತುಂಬ ತೆಳ್ಳಗೆ ಕಟ್ ಮಾಡಿಕೊಂಡು ಅದು ಬೇಯ್ದು ತುಂಬ ಲೇಟಾಗುತ್ತೆ. ಅದು ಬೇಯ್ತಾನೇ ಬೆಂದು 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 ತುಂಬ ಈ ಆಫೀಸ್ಗೆ ಹೋಗೋರ್ಗೆ, ಈ ವರ್ಕಿಗೆ ಹೋಗೋರಿಗೆ, ಈ ಮನೇಲಿ ತುಂಬ ಕೆಲಸ ಇರೋರಿಗೆ ಅರ್ಜೆಂಟಿಗೆ ಏನಪ್ಪ ಮಾಡೋದು, ಯಾವ ಥರ ಮಾಡೋದು ಅಂತಲೇ ಬೇಗ ಬೇಗ ಮಾಡೋದು ಯಾವ ಥರ ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ. ಸೊ ನಾವು ಇಲ್ಲಿ ತುಂಬ ಈಗ ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿಕೊಂಡು ಗಂಟೆ ಗಂಟಲೆ ಬೇಯಿಸ್ಕೊಂಡಿರೋದ್ರ ಬದಲು ಈ ಥರ ದಪ್ಪ ದಪ್ಪ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸೊ ಇವಾಗ ನೋಡಿ ಮೆಣ್ಸಿನ್ಕಾಯಿ ಕಟ್ ಮಾಡ್ಕೊತಾ ಇದ್ದೀನಿ. ಮೆಣ್ಸಿನ್ಕಾಯಿನ ಸ್ವಲ್ಪ ದಪ್ಪ ಸೈಜಲ್ಲೇ ಕಟ್ ಮಾಡ್ಕೊತೀನಿ, ಯಾಕಂದರೆ ಬೇಯಬೇಕಾದ್ರೆ ಈಗ ಸಣ್ಣದಾಗಿ ಕಟ್ ಮಾಡಿಬಿಟ್ರೆ ಅದೆಲ್ಲ ಸ್ಪೈಸಿಯಾಗಿ ಜಾಸ್ತಿ ಸ್ಪೈಸಿ ಆಗಿಬಿಡುತ್ತೆ ಅಂತ ನಾನು ಸ್ವಲ್ಪ ದಪ್ಪ ದಪ್ಪವಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಈ ಸೈಜಲ್ಲಿ. ನೋಡಿ, ನೆಕ್ಸ್ಟು ಇಲ್ಲಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ನಾನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಈ ಥರ ಸಣ್ಣದಾಗಿ ಹಚ್ಚಿಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಮಿಕ್ಸು ಚೆನ್ನಾಗಾಗುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಈ ಥರ ಫುಲ್ಲು ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಬೇಕು. ಇವಾಗ ನಾನು ಬೆಳ್ಳುಳ್ಳಿ ತೊಗೊಂಡಿದ್ದಲ್ಲ, ಅದೆಲ್ಲ ಸಿಪ್ಪೆ ಎಲ್ಲ ಚೆನ್ನಾಗಿ ಬಿಡಿಸಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ತೊಗೊಂಡು ಇಷ್ಟನ್ನ ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾನು ಟೊಮೊಟೊನ ತೊಗೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದಲ್ಲ, ಅದೆಲ್ಲ ನೀರು ಹಾಕೊಳ್ದೇ ಆಡಿಸಿಟ್ಕೊಂಡಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ, ಟೊಮೊಟೊ ಸಾಸ್ ಥರ ಬಂದಿದೆ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನೀರೇ ಹಾಕೊಬಾರ್ದು, ಹಾಗೆ ಆಡಿಸ್ಕೊಬೇಕು. ಆ ಟೊಮೊಟೊ ಅಲ್ಲೇ ನೀರಿರುತ್ತೆ. ಸೊ ನೆಕ್ಸ್ಟ್ ಒಂದು ಬಾಣಲಿ ಇಟ್ಟು ಬಾಣಲಿಗೆ ಆಯಿಲ್ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಬೇಕು. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಬೇಕು. ಸಾಸಿವೆ ಎಲ್ಲ ಚಟಪಟ ಚಟಪಟ ಅಂತ ಸಿಡಿಬೇಕು ಚೆನ್ನಾಗಿ. ಎಲ್ಲ ಚೆನ್ನಾಗಿ ಸಿಡಿದ್ಮೇಲೆ ಫಸ್ಟ್ ನಾನು ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಚೆನ್ನಾಗಿ ಬೇಯಲಿ ಅಂತ. ಬೆಳ್ಳುಳ್ಳಿ ಹಾಕಾದ್ಮೇಲೆ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಮತ್ತು ಅದಾದಮೇಲೆ ಈರುಳ್ಳಿ ಹಾಕ್ಕೊಂಡೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಹಾಕಿ ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕೈಯಾಡಿಸ್ತಾ ಇರಬೇಕು. ಎಲ್ಲ ಈರುಳ್ಳಿನೂ ಹಾಕ್ಕೊತಾ ಇದ್ದೀನಿ. ಎಲ್ಲ ಈರುಳ್ಳಿ ಎಲ್ಲ ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಕೈ ಆಡಿಸ್ಬೇಕು. ಚೆನ್ನಾಗಿ ಅಂದರೆ ಗೋಲ್ಡ್ ಕಲರ್ ಬರೋವರೆಗೂ ನಾವು ಕೈ ಆಡಿಸ್ಬೇಕು. ಇಲ್ಲಾಂದರೆ ತುಂಬ ಬೆಂದು ಹೋಗ್ಬಿಟ್ರೂ ಚೆನ್ನಾಗಿರಲ್ಲ, ಬೇಯದೇ ಇದ್ರೂ ಚೆನ್ನಾಗಿರಲ್ಲ. ಗೋಲ್ಡ್ ಕಲರ್ ಬರೋವರೆಗೂ ಚೆನ್ನಾಗಿ ಕೈ ಆಡಿಸಿ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಮನೇಲಿ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಹಾಕ್ಕೊಂಡು ತಿನ್ಬೋದು. ಅನ್ನಗೂ ಕೂಡ ಸೂಪರಾಗಿರುತ್ತೆ. ನಿಮ್ಮ ಟೇಸ್ಟ್ ಬೇಕು ಅಂತ ಅಂದರೆ ತುಪ್ಪ ಬೇಕಾದರೂ ಹಾಕ್ಕೊಂಡು ತಿನ್ಬೋದು. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಮಸ್ತಾಗಿರುತ್ತೆ. ನೋಡಿ, ಸ್ವಲ್ಪ ಬೇಯಿತು. ಇದನ್ನೇ ಹೀಗೇ ಕೈಯಾಡಿಸ್ತಾ ಇರಬೇಕು. ಹಾಗೆ ಬಿಟ್ಬಿಟ್ರೆ ಸೈಡ್ ಸೈಡಲ್ಲೆಲ್ಲ ಬೆಂದು ಹೋಗ್ಬಿಡುತ್ತೆ. ಸೈಡ್ ಸೈಡಲ್ಲಿರೋ ಈರುಳ್ಳಿ ಎಲ್ಲ ಸುಟ್ಟು ಸುಟ್ಟು ಥರ ಆಗಿಬಿಡುತ್ತೆ. ಅದಕ್ಕೆ ನಾನು ಈ ಥರ ಕೈಯಾಡಿಸ್ತಾ ಇದ್ದೀನಿ. ನೋಡಿ, ಕೈ ಆಡಿಸ್ದೆ. ಸ್ವಲ್ಪ ಗೋಲ್ಡ್ ಕಲರ್ಗೆ ಬರ್ತಿದ್ದಂಗೆ ನಾವು ಆಡಿಸಿಟ್ಕೊಂಡಿದ್ವಲ್ಲ ಟೊಮೊಟೊ, ಅದನ್ನು ನಾವು ಹಾಕ್ಕೊಬೇಕು. ಈಗ ಕಟ್ ಮಾಡ್ಕೊಂಡು ಕೂತ್ಕೊಂಡು ಗಂಟೆ ಗಂಟಲೆ ಬೇಯಿಸೋದ್ರ ಬದಲು ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬೇಯುತ್ತೆ. ಗಂಟೆ ಗಂಟಲೆ ಬೇಯಿಸ್ಬೇಕು ಅನ್ನೋದು ಏನೂ ಇರಲ್ಲ. ಈ ಥರ ಮಾಡಿಟ್ಕೊಳ್ಳೋದ್ರಿಂದ ಆದಷ್ಟು ಸುಲಭವಾಗಿ ಆದಷ್ಟು ಬೇಗ ಬೇಯ್ಕೊಳ್ಳುತ್ತೆ. ಇವಾಗ ಟೊಮೊಟೊನ ನಾವು tomatogojju ಮಾಡ್ತೀನಿ ಅಂದರೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ದೆ ಹೋದರೆ ಅದು ಚೆನ್ನಾಗಿ ಬೇಯೋದೇ ಇಲ್ಲ, ದಪ್ಪಡ ದಿಪ್ಪಡಿ ಹೇಗೇಗೋ ಬೇಯ್ಕೊಂಬಿಡುತ್ತೆ. ಸೊ ನಾವು ಈ ಥರ ಆಡಿಸ್ಕೊಳ್ಳೋದ್ರಿಂದ ತುಂಬ ಎಷ್ಟು ಬೇಗ ಬೇಯುತ್ತೆ ಅಂತ ಅಂದರೆ ನಮಗೆ ಕಟ್ ಮಾಡೋದಕ್ಕೂ ಟೈಮ್ ಉಳಿಯುತ್ತೆ. ಕಟ್ ಮಾಡ್ತಾ ಕೂತ್ಕೊಳ್ಳೋದಕ್ಕೂ, ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಗಂಟೆ ಗಂಟಲೆ ಅದಕ್ಕೂ ಟೈಮ್ ಉಳಿಯುತ್ತೆ. ಮತ್ತು ಬೇಯಿಸಬೇಕು, ತುಂಬ ಬೇಯಿಸಬೇಕು, ತುಂಬ ಬೇಯಿಸಿ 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 ಮಾಡಬೇಕು. ಅರ್ಧ ಗಂಟೆ 1 ಗಂಟೆ ಎಲ್ಲ ಬೇಯಿಸ್ತಾರೆ. 10 ನಿಮಿಷ, 20 ನಿಮಿಷ, 30 ನಿಮಿಷ, ಅರ್ಧ ಅರ್ಧ ಗಂಟೆ ತನಕಲೂ ಬೇಯಿಸ್ತಾರೆ ಜಾಸ್ತಿ ಮಾಡುವಂಥವ್ರು. ಸೊ ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ಈಸಿಯಾಗೂ ಇರುತ್ತೆ, ಎಲ್ಲದಕ್ಕೂ ಊಟ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈಗ ನಾನಿವಾಗ 1.5 ಸ್ಪೂನು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಸ್ಪೈಸಿ ಮೆಣಸಿನ್ಕಾಯಿ ಜೊತೆಗೆ ಖಾರ ಇರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ತುಂಬ ಖಾರ ಆಗಿಬಿಡುತ್ತೆ. ಆಮೇಲೆ ನಿಮಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಆಮೇಲೆ ಏನಾದ್ರೂ ಖಾರ ಇಲ್ಲ ಅಂತ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಂಡ್ರೆ ಸರಿಯಾಗುತ್ತೆ.
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸಬೇಕು. ಅಂದರೆ ನಾವು ಕಟ್ ಮಾಡಿದಾಗ ತುಂಬ ಟೈಮ್ ಬೇಯಿಸೋದು, ಇದರಿಂದ ಉಳಿತಾಯ ಟೈಮು ಕೂಡ ಉಳಿತಾಯ ಆಗುತ್ತೆ. ಈಗ ಉಪ್ಪು ಹಾಕ್ಕೊತಾ ಇದ್ದೀನಿ ಕುದಿ ಬಂದಮೇಲೆ. ನಾನು ಹಳ್ಳುಪ್ಪು ಯೂಸ್ ಮಾಡ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ, ಟೇಸ್ಟು ಸಖತ್ತಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಲೇಬೇಕು ಮನೆಯಲ್ಲಿ. ನೋಡಿ, ಕುದಿ ಕುದಿ ಬಂತು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ನೋಡೋದಕ್ಕೆ, ಎಷ್ಟು ಟೇಸ್ಟಿಯಾಗಿ, ಎಷ್ಟು ಸ್ಪೈಸಿಯಾಗಿ, ಏನೋ ಒಂಥರ ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಕೂಡ ಮನೇಲಿ ಟ್ರೈ ಮಾಡಲೇಬೇಕು. ತುಂಬ ಈಸಿ ಆ್ಯಂಡ್ ತುಂಬ ಟೇಸ್ಟಿ. ನಿಮ್ಮ ಟೈಮು ಕೂಡ ಉಳಿತಾಯ ಆಗುತ್ತೆ. ನಾನಿವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಬೆಂದಾದಮೇಲೆ ತುಂಬ ಹೊತ್ತು ಬೇಯಿಸ್ಕೊಂಬೇಡಿ, ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ ಸಾಕು. ಯಾರಿಗೆ ಟೈಮೇ ಇಲ್ಲ, ತುಂಬ ಬ್ಯುಸಿ ಇದ್ದೀನಿ, ಟೈಮ್ ಇಲ್ಲ ಮಾಡ್ಕೊಳ್ಳೋಕ್ಕೆ, ಏನು ಆಫೀಸ್ಗೆ ಹೋಗ್ತಾಯಿದ್ದೀನಿ, ತುಂಬ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ ಅನ್ನೋರಿಗೆಲ್ಲರಿಗೂ ಇದು ಈಸಿ ಟಿಪ್ಸು. ನೀವು ಆರಾಮಾಗಿ ಮಾಡಿಕೊಂಡು ಈಸಿಯಾಗಿ ಆ್ಯಂಡ್ ಟೇಸ್ಟಿಯಾಗೂ ಇರುತ್ತೆ, ಕ್ವಿಕ್ಕಾಗೂ ಕೂಡ ಆಗುತ್ತೆ. ತಿಂದ್ಬಿಟ್ಟು ಟೇಸ್ಟ್ ಹೇಗಿತ್ತು ಅಂತ ಹೇಳಿ ಒಂದು ಸಲ ಟ್ರೈ ಮಾಡಿ ನೋಡಿ. ಇದನ್ನು ರೊಟ್ಟಿ, ಚಪಾತಿ, ಪರೋಟ, ಅನ್ನ ಜೊತೆಗೂ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ. ಆ್ಯಂಡ್ ಇದ್ರ ಜೊತೆಗೆ ತುಪ್ಪನೂ ಕೂಡ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಇನ್ನೂ ಮಸ್ತಾಗಿರುತ್ತೆ. ಅನ್ನ, ಚಪಾತಿ ಎಲ್ಲದಕ್ಕೂ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಟೇಸ್ಟು ಸೂಪರಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಹೇಳಿ.